ಫುಲ್ಲು ಟೈಮ್ ಆಗೋಯಿತು. ಎದ್ವಿ, ಟಿಫನು ಮಾಡಿಲ್ಲ, ಬಟ್ ಮನೆ ಕೆಲಸ ಮುಗಿಸೋ ಅಷ್ಟರಲ್ಲಿ ಇಷ್ಟೊತ್ತಾಯಿತು. ಈಗ ಅಲ್ಲಿ ಗಣೇಶನ ದೇವಸ್ಥಾನ ಇದೆ ಬಸ್ ಸ್ಟಾಪ್ ಹತ್ರ. ನಾವು ವೆಂಕಟರಮಣ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋಣ ಅಂದ್ಕೊಂಡ್ವಿ, ಬಟ್ ಈಗ ಟೈಮ್ ಇಲ್ಲ, ಎಲ್ಲರಿಗೂ ಟೈಮ್ ಆಗಿಬಿಟ್ಟಿದೆ. ಹಾಗೆ ಹೋಗ್ತಾ ಒಂದು ದೇವಸ್ಥಾನಕ್ಕೆ ಕೈ ಮುಗಿದು ಹೋಗುವ. ಈ ಮಳೆ ಬೇರೆ ಬರ್ತಾಯಿದೆ. ಹಿಡ್ಕೊಡಮ್ಮ, ಇದು ಅವಂದೇ. ಏನಿದು ಫ್ರೆಂಡ್ಸ್, ನನ್ನ ಡ್ರೆಸ್ ಹೇಗಿದೆ ಕಮೆಂಟ್ ಮಾಡಿ. ತೊಗೊಂಡು ಮೆಟೀರಿಯಲ್ ತೊಗೊಂಡು ಹೊಲಿಸಿದ್ದು. ಹೇಗೆ ಹೊಲಿದಿದ್ದಾರೆ, ಹೇಗಿದೆ ಕಲರು, ಚೆನ್ನಾಯ್ತಲ್ಲಮ್ಮ?
ಚೆನ್ನಾಯ್ತು.
ಒಂದು ಫೋಟೋ ತೆಗಿ. ಫ್ರೆಂಡ್ಸ್, ನಮ್ಮಮ್ಮಂದು ಉಂಗುರ ಮೀನ್ಸ್ ನನಗೆ ಮಾಡಿಸ್ಕೊಟ್ಟಿರೋದು ಹೇಗಿದೆ ಕಮೆಂಟ್ ಮಾಡಿ. ಫ್ರೆಂಡ್ಸ್, ಇವಾಗ ಆಫೀಸಿಗೆ ಬಂದೆ, ಪೂಜೆ ಮುಗಿಸ್ದೆ. ಮತ್ತು ಅಫ್ರೆಶು ಶೇಕು ಕುಡ್ದಿಲ್ಲ ನಾನು. ಅಫ್ರೆಶು ತಂದಿದ್ದೀನಿ ಮತ್ತು ಶೇಕು ತಂದಿದ್ದೀನಿ. ಸಖತ್ ಹೊಟ್ಟೆ ಹಶ್ವಾಗ್ತಾಯಿದೆ. ಈಗ ಫಸ್ಟು ಅಫ್ರೆಶ್ ಕುಡಿದ್ಬಿಟ್ಟು ಶೇಕ್ ಕುಡಿದ್ಬಿಟ್ಟು ನೆಕ್ಸ್ಟು ಕೆಲಸ ಸ್ಟಾರ್ಟ್ ಮಾಡೋಣ. ದೀಪ ಹಚ್ಚಿದ್ದೀನಿ. ದೀಪ ಹಚ್ಚಿದ್ರೆ ಏನೋ ಒಂಥರ ನೆಮ್ಮದಿ ಫ್ರೆಂಡ್ಸ್. ನನಗೆ ಮನೇಲೂ ಅಷ್ಟೇ, ಆಫೀಸಲ್ಲೂ ಅಷ್ಟೇ, ಏನೋ ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಅನಿಸುತ್ತೆ. ಕೆಲಸ ಕಂಪ್ಲೀಟ್ ಆಗುತ್ತೋ ಇಲ್ವೋ, ದೀಪ ಹಚ್ಚಿದ್ರೇ ಒಂಥರ ಫುಲ್ ಡೇ ಕಂಪ್ಲೀಟ್ ಅಂತ ಅನಿಸುತ್ತೆ. ಈಗ ಫ್ರೆಶ್ ಕುಡಿತಾ ಇದ್ದೀನಿ. ಮತ್ತು ನಿಮಗೆ ಆಫೀಸ್ ಮುಗಿಸ್ಕೊಂಡು ಹೊರಡ್ಬೇಕಾದ್ರೆ ಸಿಗ್ತೀನಿ. ಏಕೆಂದರೆ ಈಗ ಕೆಲಸ ಮಾಡಬೇಕು. ಕೆಲಸದ ಜೊತೆಗೆ ಟೈಮ್ ಫ್ರೀ ಇದೆಯಾ ನೋಡಿಕೊಂಡು ವೀಡಿಯೋಸ್ ಎಲ್ಲ ಸಖತ್ ವೀಡಿಯೋಸ್ ಇದೆ, ಫೋನ್ ಸ್ಟೋರೇಜ್ ಆಗ್ತಾಯಿದೆ. ಆ ವೀಡಿಯೋಸ್ ಎಲ್ಲ ಎಡಿಟ್ ಮಾಡಬೇಕು. ಯಾವಾಗ ಮಾಡ್ತೀನೋ ಗೊತ್ತಿಲ್ಲ, ನಾನು ಮಾಡಬೇಕು. ಮತ್ತು ನಿಮಗೆ ಹೊರಡ್ಬೇಕಾದ್ರೆ ಸಿಗ್ತೀನಿ. Hello madam.
Hi, happy birthday.
Thank you, thank you. ಹಾಂ, ಹಾಯ್. ಆಮೇಲೆ ನಾನು ಹೇಳಿಸ್ಕೋಬೇಕು ಅವಳ ಹತ್ರ ಹೇಳು. Thank you.
ಫ್ರೆಂಡ್ಸ್, ಈಗ ನಾನು ಅಂಗಡಿ ಹತ್ರ ಬಂದೆ. ಆ ಲೆಮನ್ ಟೀ ಕುಡ್ದಿದ್ದಕ್ಕೋ ಏನೋ ಗೊತ್ತಿಲ್ಲ, ಸಖತ್ತು ಹೊಟ್ಟೆ ಹಶ್ವಾಗ್ತಿತ್ತು. ನಾನು ಅವಿಗೆ ಹೇಳಿದ್ದೆ, ಉಪ್ಪಿಟ್ಟು ಮಾಡಿದರು ಮಧ್ಯಾಹ್ನ. ಬೆಳಗ್ಗೆ ಏನೂ ಟಿಫನ್ ಮಾಡಿಲ್ವಲ್ಲ, ಮಕ್ಕಳು ಬಂದರೆ ಒನ್ ಟೈಮ್ಗೆ ಉಪ್ಪಿಟ್ಟು ಏನಾದರೂ ಮಾಡಿಬಿಡು ಅಂತ ಉಪ್ಪಿಟ್ಟು ಮಾಡಿದರು. ನನಗೂ ತಂದಿದ್ದಾರೆ, ಇವಾಗ ತಿಂತಾ ಇದ್ದೀನಿ ಹೊಟ್ಟೆ ಹಸಿಗೆ. ಅವಿ ಕೆಲಸ ಮಾಡ್ತಾ ಇದ್ದಾರೆ. ತಿಂದ್ಬಿಟ್ಟು ಸಿಕ್. ಹಾಯ್ ಫ್ರೆಂಡ್ಸ್, ಈಗ ನಾನು ಮನೆಗೆ ಬಂದಿದ್ದೀನಿ. ಟೈಮು 9:15. ಯಾಕೆ ಅಂತ ಅಂದರೆ, ಹೋಗಿ ಕೊಟ್ಬಿಟ್ಟು ಬಾ, ಅವ್ನ ಕೈ ಕೊಟ್ಟು ಕಳಿಸು. ಬಿಸ್ನೆಸ್ಸು ನಿಧಾನಕ್ಕೆ ನಡೀತಿದೆ ಇವತ್ತು. ಸ್ಕಂದ ಷಷ್ಠಿ ಅಂತಲೂ ಏನೋ ಗೊತ್ತಿಲ್ಲ, ಅದಕ್ಕೆ ಫುಲ್ ನಿದ್ದೆ. ನಿನ್ನೆ ನೈಟ್ ನಿದ್ದೆ ಇಲ್ವಲ್ಲ, ಸಖತ್ ನಿದ್ದೆ ಬರ್ತಿತ್ತು. ಅದಕ್ಕೆ ಬಂದು ಮಲ್ಕೊಂಬಿಡೋಣ ಅಂತ ಬಂದೆ. ಅವಿ ಇನ್ನು ಲೇಟೆ, ಆಲ್ಮೋಸ್ಟ್ ಒಂದು 11, 11:30 ಆಗ್ಬೋದೇನೋ, ಅದಕ್ಕೆ ಬಂದ್ಬಿಟ್ಟೆ. ಮತ್ತು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವಾಗ ಏನಿದ್ರು ಮಲ್ಕೊಳ್ಳೋ ಕೆಲಸ. ಅದಕ್ಕೆ ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ನೋಡೋದಲ್ದಿರ ಸ್ವಲ್ಪ ಅಲ್ಲಿ ಲೈಕ್ ಇರುತ್ತಲ್ಲ, ಅದನ್ನು ಮಾಡಿ.
ಏನೋ ಅನ್ಕೋಬೇಡಿ ಫ್ರೆಂಡ್ಸ್, ಸ್ವಲ್ಪ ನಿದ್ದೆ ಚೆನ್ನಾಗಿ ಮಾತಾಡ್ತವ್ರೆ.
ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Tata, bye bye, good night.